ಪ್ರಮುಖ ಸಮುದಾಯ ನೋಡಿ, ಜನ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ, ನಮಗೆ ವೀಕ್ಷಕರಿಗೆ ಹೇಳ್ತಾ ಇದ್ದಾರೆ, ಪ್ರಮುಖ ಸಮುದಾಯ ಗೋಕಾಕ ಮತಕ್ಷೇತ್ರದಲ್ಲಿ ಮುಸಲ್ಮಾನ ಬಾಂಧವರು ಬಹಳ ಸಮರೋಪಾಯವಾದಿಯಾಗಿ ಇದ್ದಾರೆ. ಅವರಿಗೆ ಶಿಕ್ಷಣದ ಕೊರತೆ ಇದೆ. BJP ಅವರು ಮುಸಲ್ಮಾನರಿಗೆ ಶಿಕ್ಷಣ ಕೊಡ್ತೀವಿ, ಶಕ್ತಿ ಕೊಡ್ತೀವಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಅವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ನೀವು ಗೋಕಾಕ ತಾಲೂಕದಲ್ಲಿ ಎಷ್ಟು ಮುಸ್ಲಿಂ ಕಾಲೇಜುಗಳು, ಅಂಜುಮನ್ 50 ವರ್ಷದಿಂದ ನೋಡ್ತೀನಿ ನಾನು, ನನ್ನ ಪ್ರಾಪ್ತ ವಯಸ್ಸಿದ್ದಾಗ, ನಾನು ಅಪ್ರಾಪ್ತ ಇದ್ದಾಗಿಂದ ನೋಡ್ತೀನಿ, ಅದು ಹೇಗಿದೆ ಹಾಗೆ ಇದೆ, ಏನು ಬದಲಾವಣೆ ಆಗಿದೆ ರೀ ತಪ್ಪಿರೋರೆ?
ಈಗ ನೋಡ್ರಿ, ಗೋಕಾಕ ನಗರದಲ್ಲಿ ಮೊದಲು ಮತ್ತು ಮೊಟ್ಟ ಮೊದಲು ಹೇಳ್ಬೇಕಂದ್ರೆ ಅಂಜುಮನ್ ರಿಜಿಸ್ಟರ್ ಇದ್ದಿರಕ್ಕಿಲ್ಲ. ಈಗ ಅಂಜುಮನ್ ಅಧ್ಯಕ್ಷ
ನನಗೆ ರಿಜಿಸ್ಟ್ರೇಷನು ನನಗೆ ಪುರಾಣ ಕತೆ ಬೇಡ ರೀ.
ಎಲ್ಲ ಕೇಳ್ಬೇಕಲ್ಲ
ನೀವು ಈಗ ಏನು ನಿಮ್ಮದು ಉದ್ದೇಶ ಏನಿದೆ?
ಸರ್, ಜನಗಳಿಗೆಲ್ಲ ಹೇಳ್ಬೇಕಲ್ಲ ನಾನು.
ನೀವು ಮುಸ್ಲಿಂ ಸಮಾಜಕ್ಕೆ ನಿಮ್ಮ ಅಪಾರವಾದ ಕೊಡುಗೆ 25 ವರ್ಷದಿಂದ ಯಾವ ಕಾಲೇಜ್ಗಳನ್ನ ಹಳ್ಳಿಯಲ್ಲಿ ಹೈಸ್ಕೂಲ್ಗಳನ್ನ ಮಾಡಿದ್ದೀರಾ ಹೇಳಿ?
ನಾ 25 ವರ್ಷದ ಹೇಳ್ತಾ ಇಲ್ಲ, ಯಾಕಂದ್ರೆ 25 ಏನು ಕೆಲಸ ಆದ ನಂತರ ನಾವು ಶಾಸಕರ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಗೋಕಾಕ್ ತಾಲೂಕು ಜನ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ.
ಅಂದರೆ ಆ ಜ್ಯೂಸ್ ಬದಲಾವಣೆ ಮಾಡೋದು, ಮತ್ತೆ ಒಂದು ಜ್ಯೂಸ್ ಹಾಕ್ತೀರಾ?
ಹಾಗಲ್ಲ, ಈಗ ಅಂದ್ರೆ ನಮ್ಮ ಕಡೆ ಈಗ ಅಂಜುಮನ್ ಇಸ್ಲಾಂ ಅಂದ್ರೆ ಒಂದು ಕೋರ್ಟ್ ಇದ್ದಂಗೆ ನಮ್ಮ ಮುಸ್ಲಿಂ ಸಮುದಾಯಕ್ಕೆ, ನಿಮಗೂ ಗುರುತು. ಈಗ ಆ ಥರ ಒಂದು ಶಾಖೆ, ಒಂದು ಕಚೇರಿ ನಿರ್ಮಾಣ ಆಗಿದೆ ನಮ್ಮ ಗೋಕಾಕ ನಗರದಲ್ಲಿ. ಈಗ ಅಪಾರ ಉರ್ದು ಶಾಲೆ ಇರಲಿ, ಅಂಗನವಾಡಿ ಇರಲಿ, ಅಥವಾ ನಮ್ಮ ಮುಸ್ಲಿಂ ಸಮಾಜದ ಅರಬಿ ಮದರಸ ಇರಲಿ, ಈಗ ದೊಡ್ಡ ಪ್ರಮಾಣ ನಿರ್ಮಾಣ ಮಾಡ್ತೀವಿ ಈಗ ನಾವು.
ಏನೇನು ಬಾಬಾ ಹೇಳ್ತಾ ಇದ್ದಾರೆ ನೋಡ್ರಿ JDSದವ್ರೆ.
ನಾ ಹೇಳ್ತೀನಿ ಕೇಳ್ರಿ, ನಮ್ಮ ಅಶೋಕ್ ಪೂಜಾರಿ ಶಾಸಕರ ಅವ್ರು ಹೇಳಿದ್ದೆ ಅದನ್ನು. ಈಗ ಗೋಕಾಕದಾಗ ಹೊಳ್ಳಿ ಮನೆಗೆ 5,000 ಮನೆಗಳು ಬಿದ್ದಾವೆ. ಅದನ್ನು ಆಶ್ವಾಸನೆ ಅಂದ್ರೆ Gokak ಪುರಸಭೆಯಿಂದ ಒಂದು 315 ಎಕರೆ ಜಾಗ ಐತಿ. ಅದನ್ನು ಶಾಸಕ ಆದ ಒಂದು ತಿಂಗಳದಾಗ 10,000 ಮನೆ ಕಟ್ಟಡ ಮಾಡಿ ಬಾಡಿಗೆ ಇದ್ದಾರ್ಗಾಗಲಿ ಮನೆ ಬಿದ್ದಾರಿಲ್ಲ ಕೊಟ್ಟ ಆಶ್ವಾಸನೆ ಅವ್ರು ಕೊಟ್ಟಾರ. ಹಿಂದಕ್ಕೆ ಉಳ್ಕಿದ್ದೇವ್ರು ಮೊದಲು ಮನೆ ಇದ್ದಾರೆ, ಮನೆ ಇಲ್ದಾರಿಗೆ ಇದನ್ನು ಮಾಡ್ತಂತ ಅವ್ರು ಆಶ್ವಾಸ ಕೊಟ್ಟಾರ.
ಈಗ ಕೊನೆಯದಾಗಿ ಈ ಮೂರು ಜನರಿಗೆ ಏನೇನು ಭಾಳ ಭಾಳ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಮೂರು ಜನರಿಗೆ ಕೊನೆಯದಾಗಿ ಒಂದು ಕೊಟ್ಟು ಬಿಡಿ ನಿಮ್ಮದು ಉತ್ತರ.
ಒಂದು 2 ಮಿನಿಟ್ ಟೈಮ್ ಕೊಡ್ರಿ, ಎಲ್ಲ ಹೇಳ್ತೀನಿ ಸದ್ಯಕ್ರಪ್ಪ.
ಸುಲ್ತಾನಿ.
ನಮ್ಮ ಗೋಕಾಕದಲ್ಲಿ ಇಮ್ರಾನ್ ಅಣ್ಣವ್ರು ಹೇಳ್ರು, ನಮ್ಮ ಅಂಜುಮನ್ ಅಂಜುಮನ್ ಅಂದ್ರೆ ಹೆಂಗಿರ್ಬೇಕು? ಅಂಜುಮನ್ ಕೆಲಸ ಏನು? ಅಂಜುಮನ್ ಅಧ್ಯಕ್ಷರ ಕೆಲಸ ಏನು? ಯಾರ ಸೇವೆ ಹೆಂಗೆ ಮಾಡಬೇಕು? ಯಾರ ಕೆಲಸ ಹೆಂಗೆ ತಗೋಬೇಕು? ಅಂಜುಮನ್ ಕೆಲಸ ಪಾಂಪ್ಲೆಟ್ ಹಚ್ಚೋದಲ್ಲ. ಅಂಜುಮನ್ ಕೆಲಸ ಇನ್ನೊಬ್ರು ಕಣ್ಣೀರು ಒರೆಸೋದು ಕೆಲಸ. ಇನ್ನೊಬ್ರಿಗೆ ಅನ್ಯಾಯ ಆಗಾಕತ್ತಂದ್ರ ಅದ್ರ ಸಲುವಾಗಿ ನಿಲ್ಲು ಕೆಲಸ ಅದು ಯಾರ್ದು? ಅಂಜುಮನ್ದು. ಇವರು ಜಾರಕಿಹೊಳಿ ಹಿಂದೆ ಬೆಣ್ಣ ಹತ್ಕೇಸಿಂದ ಇಡೀ ಮುಸಲ್ಮಾನ್ ಸಮಾಜಕ್ಕನ ಮಣ್ಣು ಕೊಟ್ಟಾರ ಇವರೆಲ್ಲರೂ ಕೂಡ.
ನಮ್ಮ ಅಭಿವೃದ್ಧಿ ಯಾಕಾಗಿಲ್ಲ ಅಂದ್ರೆ ನಮ್ಮ ಸಮಾಜಕ್ಕೆ ಅವ್ರು ಜಾರಕಿಹೊಳಿ ಹಿಂದೆ ಬೆನ್ನ ಹತ್ತಾರ, ನಮ್ಮ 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 ಸಮಾಜ ಹಿಂದೆ ಬಿದ್ದೈತೆ. ನಮ್ಮ ಯುವಕರಿಗೆ ಇವತ್ತು ನಾನು ಕರೆ ಕೊಡ್ತೇನೆ, ನಮ್ಮ ಎಲ್ಲ ಮುಸಲ್ಮಾನ್ ಸಮಾಜ ಯುವಕರಿಗೆ, ಸರಿ ನೀವು ಎಲ್ಲರೂ ಒಂದ್ ಸೈಡ್ ಆಗ್ರಿ, ನೀವು ನೋಡ್ರಿ, ನೀವು ಬದಲಾವಣೆ ಹೆಂಗ್ ಆಗ್ತೈತಿ, ನಿಮ್ಮ ಕೈಲಿ ಹೆಂಗ್ ಅಧಿಕಾರ ಸಿಗ್ತೈತಿ, ನೀವು ಹೆಂಗ್ ಅಭಿವೃದ್ಧಿ ಆಗ್ತೀರಿ, ನೀವು ಬೇಕಾದ್ರೆ ಸರ್ದ್ ನೋಡ್ರಿ, ಜಾರಕಿಹೊಳಿ ಬಿಟ್ಟು ಸರ್ದ್ ನೋಡ್ರಿ ನೀವು. ಅವ್ರು ಯಾರು ಹೋಗೋರು ಬಿಡ್ರಿ, ಅವ್ರಿಗೆ ಹೋಗ್ಲಿ ಅವರು. ನಮಗೆ ಇನ್ನ ಮಟ್ಟ 40 ವರ್ಷ ಆದವ್ರು ಎಲ್ಲರೂ ಹಾಳು ಮಾಡಿದಾರ. ಅಂಜುಮನ್ ಕೆಲಸ ಏನು ಗುರ್ತೈತ್ರಿ? ಕೆಲಸ ಈದ ಪೋಸ್ಟರ್ ಹಚ್ಚು ಕೆಲಸ, ಓಟಿಗೆ ನೋಟ್ ಕೊಡು ಕೆಲಸ ಅಲ್ರಿ. ಎಲ್ಲ ಪಕ್ಷಕ್ಕೆ, ಎಲ್ಲ ರಾಷ್ಟ್ರೀಯ ಪಕ್ಷ, ಯಾರು ಪಕ್ಷ ಇರಲಿ, ಯಾರು MLA ನಿಲ್ಲಿ, ಎಲ್ಲರೂ ಕರೆಸಿ ಗೌರವ ಕೊಟ್ಟ ಕೇಸಿಂದ ಶಾಲಾ ಮಾಲೆ ಹಾಕಿಸಿಂದ ನಮ್ಮ ನಮ್ಮ ಸಮಾಜಕ್ಕೆ ಹಿಂಗೆ ಅನ್ಯಾಯ ಐತಿ, ಈ ಕೆಲಸ ಬೇಕಾಗೈತಿ, ಈ ಉರ್ದು ಸ್ಕೂಲ್ ಬೇಕಾಗಿದಾವ, ಇಂಥ ಕಾಲೇಜ್ ಬೇಕಾಗಿದಾವ, ನಮ್ಮ ನಮ್ಮ ಸಮಾಜ ಭಾಳ ಹಿಂದೆ ಬಿದ್ದೈತಿ, ಇದೆಲ್ಲ ನೀವು ಸೇವಾ ಇದು ಕೆಲಸ ನೀವು ಮಾಡ್ಬೇಕಂತ ಹೇಳ್ಕೇಸಿಂದ ಅವ್ರಿಗೆ ಕೇಳ್ಕೊಬೇಕು, ವಿನಂತಿ ಮಾಡ್ಕೋಬೇಕು ಅವ್ರಿಗೆ. ಅದನ್ನು ಬಿಟ್ಟು ಅವ್ರ ಹಿಂದೆ ನೋಟ್ ಹಚ್ಚಾಕ, ಪಾಂಪ್ಲೆಟ್ ಹಚ್ಚಾಕ ಹೋದ್ರೆ ಅದಕ್ಕೆ ಅಂಜುಮನ್ ಅನ್ನಂಗಿಲ್ಲ, ಅದಕ್ಕೆ ಅಂಜುಮನ್ ಅಧ್ಯಕ್ಷನೂ ಅನ್ನಂಗಿಲ್ಲ.
ಈಗ ಈ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ನೀವ್ಯಾವುದು ಜನಪರ ಹೋರಾಟಗಾರ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದೀರಾ? ಯಾರಿಗೆ ಬೆಂಬಲಿಸ್ತೀರಾ ನೀವೀಗ?
ನಮ್ಮ ಹೋರಾಟಗಾರರ ಒಂದೇ ಉದ್ದೇಶ, ಜಾರಕಿಹೊಳಿ ಇರೋದ ಯಾರು ಎರಡನೇ ನಂಬರ್ ಇರ್ತಾರಲ್ಲ, ನಾ ಅವ್ರಿಗೆ ಸಪೋರ್ಟ್ ಮಾಡೋರು.
ಹಾಗಾದ್ರೆ ನಿಮ್ಮ ಕಣ್ಣಲ್ಲಿ ಯಾರು BJP ಅವರು ಇದ್ದಾರಾ? ಎರಡನೇ ನಂಬರು ಕಾಂಗ್ರೆಸ್ ಅವರು ಇದ್ದಾರಾ?
ಅವ್ರು ನೋಡ್ರಿ, ಇವತ್ತು RSS ದವ್ರಿಲ್, BJP ಅವ್ರಲ್ಲಿ, ಬೇಕಾದ ಪಾರ್ಟಿ ಅವ್ರಿಲ್ರಿ, ಎರಡನೇ ನಂಬರ್ ಆದ್ರೆ ಜಾರಕಿಹೊಳಿ ಅವ್ರಿಗೆ ಬಿಟ್ಟು ಕೇಸಿಂದ ಯಾರು ಇದ್ರು ಅವ್ರು ಸಪೋರ್ಟ್ ಮಾಡ್ತಾರೆ.
ಅಂದ್ರೆ ಸ್ವತಂತ್ರ ಅಭ್ಯರ್ಥಿಗೂ ಸಪೋರ್ಟ್ ಮಾಡ್ಬೋದು ನೀವು. ಆಯ್ತು.
ಸರ್,
ಹಾಂ, ಕೊನೆಯದಾಗಿ ಇಮ್ರಾನು, ಕೊನೆಯದಾಗಿ ಸಂಕ್ಷಿಪ್ತ, ನಮ್ದಿದು ಚಿಕ್ಕ ಚಾನಲ್ ರೀ, ಸ್ವಲ್ಪ ಸಂಕ್ಷಿಪ್ತ.
ನಮ್ಮ ಗೋಕಾಕ್ ತಾಲೂಕಿನ ಇಡೀ ನಮ್ಮ ಗೋಕಾಕ್ ತಾಲೂಕಿನ ಇಡೀ ಮುಸ್ಲಿಂ ಸಮುದಾಯ ಅಪಾರ ಸಂಖ್ಯೆಯಲ್ಲಿ ಶ್ರೀ ಲಖನ್ನ ಜಾರಕಿಹೊಳಿ ಪರವಾಗಿದೆ. ಅದು ನಾವು ಯಾವಾಗಲೂ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ.
ನೀವು ಪದೇ ಪದೇ ಸಮರ್ಥನೆ ಮಾಡ್ಕೋಬೇಡಿ, ಅಭಿವೃದ್ಧಿ ಹೇಳಿ, ಏನು ಮಾಡ್ತೀರಿ ಅಂತ ಹೇಳಿ.
ಅಭಿವೃದ್ಧಿ ಅದೇ ರೀ.
ನಿಮ್ಮ ಧರ್ಮದ ಅಲ್ಪಸಂಖ್ಯಾತರದ ನೀವು ಸಂಯೋಜಕರಿದ್ದೀರಾ, ಧರ್ಮದ್ದು ಜನರಿಗೆ ಏನು ನಿಮ್ಮಿಂದ ಲಾಭ ಮಾಡಿಕೊಡ್ತೀರಾ ಹೇಳಿ. ಈಗ BJPಯಿಂದ ಮುಸಲ್ಮಾನರಿದ್ದಾರೆ, ಅವರು ಏನ್ ಮಾಡ್ತಾರೆ ಅಂತ ಕೇಳೋಣ, ನೀವು ಹೇಳಿ. ಈಗ ಪೈಪೋಟಿ ಆಗ್ಬೇಕು ನಿಮ್ಮಲ್ಲಿ.
ಈಗ ನಮ್ಮ ದಸ್ತಗೀರ್ ಪೈಲ್ವಾನ್ ಸಾಹೇಬರು ಹೇಳಿದ್ರು, ಇಷ್ಟು ಮನೆ ಯಾಕೆ ಹಾಗಿಲ್ಲ ಹಿಂಗ ಹಿಂಗ ಅಂತ. ಈಗ ನಾ ಅದ ಶಾರ್ಟ್ ಉತ್ತರ ಹೇಳ್ತಾ ಇದ್ದೀನಿ.
ಸಂಕ್ಷಿಪ್ತ ಹೇಳಿ.
ಮೊದಲು ನಮ್ಮ ಅಂಜುಮನ್ ಇಸ್ಲಾಂ ಕಚೇರಿ ಇದ್ರಕ್ಕೆಲ್ಲ ಆಫೀಸ್, ಈಗ ಆಫೀಸ್ ಆಗಿದೆ. ಈಗ ಎಲ್ಲ ನಾವು ಸರ್ವೆ ಮಾಡ್ತಾ ಇದೀವಿ, ಸಭೆ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಎಲ್ಲರೂ ಒಕ್ಕಟ್ಟಾಗಿ ಪ್ರೇಮ ಪ್ರೀತಿಯಿಂದ ಮಾಡ್ತಾ ಇದೀವಿ.
ನೋಡ್ರಿ, ಅವ್ರ ಆಫೀಸ್ 26 ಜನವರಿ ಆಗಸ್ಟ್ 15 ಎರಡ ದಿವಸ ತೆಗಿತೈತ್ರಿ. ಅದ ಮೊನ್ನೆ ಒಂದ್ ಸಮಸ್ಯೆ ಇತ್ತು, ಅಲ್ಲಿ ಹೋಗಿದ್ದು ರೀ, ಅದ್ರ ಕಿರಿಕಾಸಿಗೆ ಮಾತ್ರ ಆಫೀಸದ ಏನ್ರಿ ಬಾಗಲ ತೆಗೆದ್ರ ಬರೇ ಏನ್ ಅಲ್ಲ ಅಲ್ಲಿ ಎಲ್ಲ ಧೂಳ ಧೂಳ ಐತ್ರಿ ಅವ್ರ ಆಫೀಸ್ ನೋಡ್ರಿ. ಅದನ್ನ
ಏನ್ರಿ ಇದು ಅಂಜುಮನ? ಸಮಾಜದ ಮುಸಲ್ಮಾನ ಧರ್ಮದ ಸಮಾಜ ಸುಧಾರಣೆ ಮಾಡುವಂತ ಅಂಜುಮನ್ ಕಮಿಟಿಯವರು ಧೂಳಿನಲ್ಲಿ ಆಗಸ್ಟ್ 15 ಮತ್ತು ಈ 26 ಜನವರಿ ಮಾಡೋರಂದ್ರೆ ಹೇಗೆ?
ಅಂಜುಮನ್ ಅಂದ್ರೆ ಒಬ್ಬರ ಅಂಜುಮನ್ ಅಧ್ಯಕ್ಷ ಅಲ್ಲ, ಇವರಲ್ಲ. ಅಂಜುಮನ್ ಅಂದ್ರೆ ನೀವು ಅಂಜುಮನ್ ಸದಸ್ಯರು, ಇವರು ಅಂಜುಮನ್ ಅಧ್ಯಕ್ಷ.
ಏನ್ರಿ ಭಾರತೀಯ ಜನತಾ ಪಕ್ಷದವ್ರೆ ಅಂಜುಮನ್ ಹೇಳ್ರಿ, ನೀವು ಅಂಜುಮನ್ದಲ್ಲಿ ಸಂಬಂಧ ಇರ್ಬೋದು
ದಯವಿಟ್ಟು ಅಂಜುಮಣ್ಣನ ರಾಜಕಾರಣವಾಗಿ ಬೆಳ್ಸಕ್ಕೆ ಹೋಗ್ಬೇಡ.
ಅಲ್ಲ, ಅಂಜುಮನ್ ಹೇಳ್ತಾ ಇದಾರಲ್ಲ ಅವರು. ಅಂಜುಮನ್ ಏನ್ ಕೆಲಸ ಮಾಡ್ಬೇಕು? ಅಂಜುಮನ್ ಏನ್ ಕೆಲಸ ಮಾಡ್ಬೇಕು?
ನಮ್ಮವ್ರು
ನಮ್ಮ
ಅಂಜುಮನ್ ಏನ್ ಕೆಲಸ ಮಾಡ್ಬೇಕು?
ಸಂಸ್ಥೆ
ಅಂಜುಮನದ ಅರ್ಥ ಏನ್ರಿ?
ಸರ್, ಈಗ ಅಂಜುಮನದು ನಮ್ಮ ಸಮಾಜ ಏಳಿಗೆಗಾಗಿ ಒಂದು ಸಂಸ್ಥೆ.
ಒಂದು ಸಂಘಟನೆ.
ಆ ಸಂಸ್ಥೆಯನ್ನು ನಾವು ರಾಜಕಾರಣದಾಗ ಬೆಳೆಸ್ಕೋಬಾರ್ದು. ಅವ್ರ ಅಧ್ಯಕ್ಷರು ಆ ಒಂದು ಕೆಲಸಕ್ಕೆ ಹೋಗಬಾರ್ದು. ಅದು ನಮ್ಮದು ಅನಿಸಿಕೆ. ಯಾರೇ ಆದರೆ ಅಂಜುಮನದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಬಡವರು ಅದಾರ, ಬಗ್ಗರು ಅದಾರ, ಅವ್ರಿಗೆ ನಿರಾಶ್ರಿತರಿಗೆ ಈಗ ಮೊನ್ನೆ ನಿರಾಶ್ರಿತರಿಗೆ ಮಾಡಬೇಕಾಗಿದ್ದಂಥ ಕೆಲಸ ಮಾಡಬೇಕು.
ಸಂಕ್ಷಿಪ್ತ ಹೇಳಿ.
ಇವೆಲ್ಲ ಕೆಲಸ ಭಾಳ ಅದ ಸರ್. ಅದನ್ನು ಮಾತಾಡಲಿಕ್ಕೆ ಟೈಮ್ ಅನಿಸ್ತಾ ಇಲ್ಲ.
ಈ ಕೊನೆಯದಾಗಿ ನಿಮ್ಮ ನಿಮ್ಮ ಅಭ್ಯರ್ಥಿ ಎಷ್ಟು ಲೀಡ್ದಿಂದ ಬರ್ಬೋದು Gokak ಕ್ಷೇತ್ರದಲ್ಲಿ?
ಅಂಜುಮನ್ ಸದಸ್ಯರು ಸ್ವಂತ ಧರ್ಮದಲ್ಲಿ ಆ ಧರ್ಮದಿಂದ
ಕೊನೆಯದಾಗಿ ಈ ಕಾರ್ಯಕ್ರಮ ಕೊನೆ ಪ್ರಶ್ನೆಯೊಂದಿಗೆ ಮುಗಿಸ್ತೇನೆ. ಈಗ ಅಂಜುಮನ್, ಸಾರಿ ಅಂಜುಮನ್ ಅಲ್ಲ, ನಿಮ್ಮ ಶಾಸಕರು ಎಷ್ಟು ಸಾವಿರದಿಂದ ಭಾರತೀಯ ಜನತಾ ಪಕ್ಷದಿಂದ Gokak ಕ್ಷೇತ್ರದಲ್ಲಿ ಲೀಡ್ದಿಂದ ಬರ್ಬೋದು ಹೇಳಿ?
ಸುಮಾರು 30,000 ರಿಂದ 50,000 ಲೀಡದಿಂದ ನಮ್ಮ ಶಾಸಕರ ಆಯ್ಕೆ.
ಆಯ್ತು ಆಯ್ತು. ಜನಪರ ಹೋರಾಟಗಾರರೇ, ಯಾವ ಶಾಸಕನ ಆಯ್ಕೆ ಮಾಡ್ಬೇಕಂತ ಜನರಿಗೆ ಸಂದೇಶ ಹೇಳ್ತೀರಾ?
ನೋಡ್ರಿ, ನಮ್ಮ ಶಾಸಕರ ಜನಪರ ಇರಬೇಕು, ಜನರ ಕಾಳಜಿ ಇರಬೇಕು, ಬಡ್ರು ಕೂಡ ಇರಬೇಕು.
ಎಂತ ಶಾಸಕ ಬೇಕು?
ಅವ್ರು ಬಡ್ರು ಏನಿದ್ರು ಕೆಲಸ ಮಾಡಬೇಕು. ಅವ್ರು ಅದು ನಿಜವಾದ ಈ ಸದ್ಯ ನಮ್ಮ ಜಿಲ್ಲಾದಾಗ ಅಂತ ಯಾರು ಇದ್ದಾರಪ್ಪ ಅಂತಂದ್ರೆ ನಮ್ಮ ಅಶೋಕಣ್ಣ ಪೂಜಾರಿ ಅವರು. ಅವ್ರ ಕೈಯಾಗ ಅಧಿಕಾರ ಜಾರ್ಕರ್ತ ಸಿಕ್ತಪ್ಪ ಅಂತಂದ್ರೆ ಏನು ನಮ್ಮದೆಲ್ಲ ಒಳ್ಳೇದಾಗ್ತೈತೆ ಅಂತ ಹೇಳಿ ಕೇಸಿಂದ ನಾನು ನನ್ನ ಮಾತು ಮುಗಿಸ್ತೇನೆ.
ಆಯ್ತು, ದಶ್ಗೀರ್ ಅವರು ಜನಪರ ಯಾರೋ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾರೆ, ಅಶೋಕ್ ಪೂಜಾರಿ ಮಾಡ್ತಾರಂತೆ. ಅವ್ರಿಗಾಗಿ ಅವ್ರಿಗೆ ನೇರ ಬೆಂಬಲವನ್ನು ಅವರು ಈಗ ವೀಕ್ಷಕರ ಮುಂದೆ ನಮ್ಮ ಚಾನಲ್ ಮುಖಾಂತರ ಘಂಟಾಘೋಷವಾಗಿ ಹೇಳಿದ್ದಾರೆ. ಅವರ ಹೋರಾಟ ಮುಂದಾಗಲಿ. ಈಗ ಕೊನೆ ಪ್ರಶ್ನೆ ತಪ್ಗಿರ್ ಅವರೇ, ನಿಮ್ಮ ಲಖನ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದು ಎಷ್ಟು ಸಾವಿರ ಲೀಡ್ದಿಂದ ಬರ್ತಾರೆ ಅಷ್ಟು ಹೇಳ್ಬಿಡಿ ಸಾಕು. 20,000 ರಿಂದ 30,000 BJP ಅವರು ಮುಂಚೂಣಿಯಲ್ಲಿದ್ದಾರೆ, ನೀವೇನು ಅದಕ್ಕಿಂತ ಜಂಪ್ ಹೊಡಿತೀರಾ?
ನಾವು ಅನಿಸು ಮಟ್ಟಿಗೆ ಸರ್, ಈಗ ನಾವು ಸರ್ವೆ ಮುಖಾಂತರ ಇಲ್ಲ ನಾವು ಪ್ರಚಾರ ಮಾಡಿದ್ದೀವಿ. 35 ಅಂದ್ರೆ 45,000 ಹೆಚ್ಚಿಗೆ ಲೀಡ್ದಿಂದ ಬರ್ತೀವಿ ನಾವು.
ಆಯ್ತು, ಕೊನೆಯದಾಗಿ ಅಶೋಕ್ ಪೂಜಾರಿ JDS ಅಭ್ಯರ್ಥಿ ಪರವಾಗಿ ಬಂದಿದ್ದೀರಾ.
ಇನ್ನೊಂದು ಅಲ್ಲಲ್ಲ,
ಒಂದು ಸಂಕ್ಷಿಪ್ತದಲ್ಲಿ ಒಂದು ವಿಷಯನೂ ಹೇಳಿ, ಆಮೇಲೆ ಕೊನೆ ನಿಮ್ಮದು ಎಷ್ಟು ಲೀಡ್ ಬರ್ತೀರಾ ಅದನ್ನು ಹೇಳಿ, ಯಾಕಂದ್ರೆ ನಮ್ಮದು ಚಿಕ್ಕ ಚಾನಲ್ಲು.
ಒಂದು ನಿಮಿಷ. ಈಗ ಇವತ್ತಿನ ನಾನು ಇದು 4ನೇ ಎಲೆಕ್ಷನ್, 3 ಎಲೆಕ್ಷನ್ ಮಾಡೀನಿ ಪೈಪೋಟಿ ಮಾಡಕತ್ತರ. ಫಸ್ಟ್ ಟೈಮ್ದಾಗ 50,000ಲೇ ಬರ್ತಂದಂದರು, 1800ಲೇ ಬಂದರು. ಹಾಂ, 2800. ಎರಡನೇ ಸಲ 50,000 ಬರ್ತಂದರು, 18,000ಲೇ ಬಂದರು.
ಈಗ ಎಷ್ಟಾಗತ್ತೆ
ಈಗ ಇಲೆಕ್ಷನ್ ಈಗ ಒಂದು ಹೋಟ್ಲಿ ಬರ್ತಂದ್ರೆ 0% ನಮ್ಮ ತಗೊಂಡ್ರೆ ನಂಬುದನಕ 25,000 ಫಿಕ್ಸ್.
ನೋಡಿ ವೀಕ್ಷಕರೇ, 25,000ದಿಂದ JDSದವ್ರು ಬರ್ತಾರಂತೆ, 40,000ದಿಂದ ಕಾಂಗ್ರೆಸ್ದವ್ರು ತಮ್ಮ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. 45 ಅಂತಾರೆ ನೋಡಿ, ಮತ್ತೆ 5,000 ಹೆಚ್ಚಿಗೆ ಮಾಡ್ತಾ ಇದ್ದಾರೆ. BJP ಅವರು 20,000 ರಿಂದ 30,000 ಅಂತ ಹೇಳ್ತಾರೆ. ಜನಪರ ಹೋರಾಟಗಾರರು ಯಾವ ಶಾಸಕ ಗೋಕಾಕ ಮತಕ್ಷೇತ್ರದಲ್ಲಿ ಆರಿಸಿ ಬರುತ್ತಾನೆ? ನೇರವಾದ ಕೊನೆ ಪ್ರಶ್ನೆಯೊಂದಿಗೆ ಈ ಕಾರ್ಯಕ್ರಮ ಮುಗಿಸ್ತೇನೆ. ದಸ್ಕೀರ್ ಪೈಲ್ವಾನ್ ಅವರೇ, ನೀವೇ ಕೊನೆದು ಫೋರ್ತು.
ಈಗ ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರ ಸತೀಶ್ ಜಾರಕಿಹೊಳಿ ಅಣ್ಣವ್ರ ಅವ್ರ ಕಡೆ ಲಖನ್ ಜಾರಕಿಹೊಳಿ ಕೂಡ ಅದಾರ. ಮೊದ್ಲೇ ಮಾತು ನಮ್ಮ Gokak ಕ್ಷೇತ್ರದಾಗ ಲಕ್ಕಣ್ಣ ಜಾರಕಿಹೊಳಿಗೆ ಎಣಸಂಗಿಲ್ಲ. ಅವ್ರು ಯಾವಾಗ ಎಣಸ್ತಂದ್ರೆ ಅವ್ರ ಕಡೆ ಒಂದು ಏನು ಗುಂಡಾಗಿರಿ ಕೆಲಸ ಇತ್ತಂದ್ರೆ ಅವ್ರಿಗೆ ಲೆಕ್ಕದಾಗ ತಗೋತಾರ. ಅವ್ರು ಕೆಲಸದ ಬಗ್ಗೆ ಇಲ್ರಿ ಅವರಲ್ಲಿ. ಆತರ ಸಲುವಾಗಿ ಆ ಕಾರಣಕ್ಕೆ ಸಲುವಾಗಿ ಸತೀಶ್ ಜಾರಕಿಹೊಳಿ ಅವರು ಫೇಲ್ ಆಗ್ತಾರ. ಮತ್ತೆ ಇನ್ನೊಂದು ಮಾತು ಹೇಳ್ತಾನೆ, ಸತೀಶ್ ಜಾರಕಿಹೊಳಿ ಸ್ವಲ್ಪ ಯಾಕೆ ನಮಗಿನ ಅದನ್ನೇ ಹೇಳ್ತೀನಿ ಕೇಳ್ರಿ. ಏನು ನಮ್ಮ ಬ್ರಿಟಿಷರು ಏನು ನಮಗೆ ಇಲ್ಲಿ ಲೂಟಿ ಮಾಡ್ಕೊಂಡು ಹೋಗ್ಯಾರಲ್ಲ, ಫ್ರೆಂಕಿಯವರು ಬಂದ ಕೇಸಿಂದ ನಮ್ಮ ದೇಶವನ್ನು ಲೂಟಿ ಮಾಡ್ಕೊಂಡು ಹೋಗ್ಯಾರಲ್ಲ, ಹಂಗ 20-25 ವರ್ಷ ಬರ್ಬರ್ತಾ ಬರ್ಬರ್ತಾ ಸತೀಶ್ ಜಾರಕಿಹೊಳಿ ನಮ್ಮ ಗೋಕಾಕ್ ತಾಲೂಕನ್ನು ಅವರು ಲೂಟಿ ಮಾಡ್ಕೊಂಡು ಹೋಗ್ಯಾರ.
ಸಂಕ್ಷಿಪ್ತ ಹೇಳಿ.
ಅವರು ಲೂಟಿ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಅವ್ರು ಎಷ್ಟು ಭೂಮಿ ತೊಗೊಂಡಾರ, ಏನೇನು ಮಾಡ್ಯಾರ ಅನ್ನೋಂಗೆ ನಮ್ಮ ಕಡೆ ರೆಕಾರ್ಡು ಐತಿ ನನ್ನ ಕಡೆ. ಅಪ್ಪಾರೆ ಬೇಕಾದ್ರೆ ಒಂದು ದಿವ್ಸ ಕರೀರಿ ಬೇಕಾದ್ರೆ ನನಗೆ, ನಿಮ್ಗೆ ವಿತ್ ರೆಕಾರ್ಡ್ ಎಲ್ಲ ಕೊಡ್ತಾನೆ, ಏನು ಲಂಬರ್ ಸಲೇಜ್ ವೈಸ್ ಕೊಡ್ತಾನು. ಅವರು ಅಲ್ಲಿ ಅವ್ರದ್ದು ಅಲ್ಲಿ ಅವ್ರದ್ದು ಗಾಡಿ ನಡೆಯಂಗಿಲ್ಲ. ಅಲ್ಲಿ ಗೋಕಾಕ್ ಕ್ಷೇತ್ರದಾಗ ಅವರು ಗಾಡಿ ನಡೆಯಂಗಿಲ್ಲ.
ಅಂದ್ರೆ ಇವು ಮೂರು ಗಾಡಿ, ಎರಡು ಗಾಡಿ ಫೇಲ್ ಆಗಿ ಇನ್ನು ಮೂರನೇ ಅಭ್ಯರ್ಥಿ ಬರೋರು ಯಾರು ಗೋಕಾಕ್ ಕ್ಷೇತ್ರದಲ್ಲಿ?
ಗೋಕಾಕದಾಗ ಬರೋವ್ರ ಅಂದ್ರ ಅಗದಿ ಬಡ್ರು ಸಲುವಾಗಿ ಬಡ್ರು ಕಾಳಜಿ ಮಾಡಿ ಬರೋರು ಅಂದ್ರೆ ಅಶೋಕ್ ಪೂಜಾರಿ, ಅದು ಲೀಡ್ದಿಂದ ಬರ್ತಾರ.
ಬರೋರು ಯಾರು?
ಇನ್ನು ಒಂದ್ ಸ್ವಲ್ಪ ಇನ್ನೊಂದು 4-5 ದಿವ್ಸನಾಗ ಆ ಗಾಳಿಗೆ ಇವ್ರೆಲ್ಲರೂ ಹಾರಿ ಹೋಗ್ತಾರ ಅಂತ ಹೇಳಿ ನಾನು ಮುಗಿಸ್ತೇನೆ.
ಪ್ರಿಯ ವೀಕ್ಷಕರೇ, ಕೊನೆಯದಾಗಿ ವೀಕ್ಷಕರೇ ಅಂತಿಮ ತೀರ್ಮಾನ ತಗೋಬೇಕು, ಮತದಾರರು ಅಂತಿಮ ತೀರ್ಮಾನ ತಗೊಳ್ಬೇಕು. ನಮ್ಮ ಈ ಚಿಕ್ಕ ಡಿಬೇಟ್ ಕಾರ್ಯಕ್ರಮಕ್ಕೆ ದಸ್ತಗೀರ್ ಪೈಲ್ವಾನ್ ಅವರು ಮತ್ತು ಶಕೀಲ್ ಧಾರವಾಡ್ಕರು ಬಿಜೆಪಿಯಿಂದ ಬಂದಿದ್ದಾರೆ. ಆಮೇಲೆ ಜನಪರ ಹೋರಾಟಗಾರರಾಗಿ ದಸ್ತಗೀರ್ ಪೈಲ್ವಾನ್ ಅವರು ಬಂದಿದ್ದಾರೆ. ಇಮ್ರಾನ್ ತಪ್ಕೀರು ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದಿಂದ ಬಂದಿದ್ದಾರೆ. ಪ್ರಕಾಶ್ ಕರಿಗಾರ್ ಅವರು JDS ಇಂದ ಬಂದಿದ್ದಾರೆ. ನಿಮಗೆಲ್ಲರಿಗೂ ನಾನು ವಂದನೆಗಳ ಮುಖಾಂತರ ಈ ಚಿಕ್ಕ ಡಿಬೇಟ್ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ ವೀಕ್ಷಕರೇ.